ಭಕ್ತ ಮಹಾಶಯರಲ್ಲಿ ವಿನಂತಿ, ವರಮಹಾಲಕ್ಷ್ಮಿಯ ಹಬ್ಬದ ದಿನದಂದು ಈ ಕೆಲಸಗಳನ್ನ ಮಾಡಿದರೆ ಆಪತ್ತು ಕಟ್ಟಿಟ್ಟ ಬುತ್ತಿ. ಜಾಗ್ರತೆಯನ್ನು ವಹಿಸಿ. ಏನು ಗುರುಗಳೇ, ವರಮಹಾಲಕ್ಷ್ಮಿಯ ಹಬ್ಬದ ದಿನ ಈ ಕೆಲಸಗಳನ್ನ ನಾವು ಮಾಡಬಾರ್ದ? ಹಾಗಾದ್ರೆ ಯಾವ ರೀತಿ ಇರಬೇಕು? ಯಾವ ಕೆಲಸವನ್ನ ಮಾಡಿದರೆ ಯಾವ ದೋಷ ಅಂತಕ್ಕಂಥದ್ದು ಬರುತ್ತೆ? ಕೆಲವರ ಮನೆಯಲ್ಲಿ ವರಮಹಾಲಕ್ಷ್ಮಿಯನ್ನ ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡಲಿಕ್ಕೆ ಮುಂದಾಗ್ತೀರ. ಆ ದಿನ ಅರಿಶಿನ ಕುಂಕುಮದ ಭರಣಿಯನ್ನ ಕೆಳಗಡೆ ಬೀಳಿಸ್ತಕ್ಕಂಥದ್ದು ನಂಬರ್ 1 ಅಪಚಾರ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಅಪಶಕುನ ಅಂತ ನಾವು ಹೇಳ್ತೀವಿ. ನಂಬರ್ 2, ಹೂವನ್ನ ಕಾಲಿಗೆ ಸ್ಪರ್ಶವಾಗಿರ್ತಕ್ಕಂಥ ಹೂಗಳನ್ನ ಕಲಶಕ್ಕೆ ಅರ್ಪಣೆಯನ್ನ ಮಾಡತಕ್ಕಂಥದ್ದು, ಇದು ದೊಡ್ಡ ಅಪಚಾರ. ಕೊಳೆತ ಹೂವನ್ನ ಕಲಶಕ್ಕೆ ಧಾರಣೆಯನ್ನ ಮಾಡ್ತಕ್ಕಂಥದ್ದು ಮೂರನೇ ಅಪಚಾರ. ಇನ್ನು ನಾಲ್ಕನೇ ಅಪಚಾರ ಏನು? ಕೊಳೆತ ಹಣ್ಣುಗಳು, ದುರ್ವಾಸನೆ ಬರ್ತಕ್ಕಂಥ ಸಾಮಗ್ರಿಗಳು, ಇದನ್ನ ಅರ್ಪಣೆಯನ್ನ ಮಾಡಬಾರದು, ನಾಲ್ಕನೇ ಅಪಚಾರ. ಇನ್ನು ಐದನೇ ಅಪಚಾರ, ರವಜ್ವಲ ಸಮಯ ಆಗಿರ್ತಕ್ಕಂಥ ಹೆಣ್ಣು ಮಕ್ಕಳು ಯಾವುದೇ ವಸ್ತುಗಳನ್ನ ಮುಟ್ಟಬಾರದು. ಮುಟ್ಟಿದರೆ ಐದನೇ ಅಪಚಾರ. ಆರನೇ ಅಪಚಾರ, ಮಾಡಿರ್ತಕ್ಕಂಥ ನೈವೇದ್ಯವನ್ನ ರುಚಿ ನೋಡಿ ದೇವರಿಗೆ ನೈವೇದ್ಯವನ್ನ ಮಾಡ್ತಕ್ಕಂಥದ್ದು ಆರನೇ ಅಪಚಾರ. ಇನ್ನು ಪ್ರಸಾದ ವಿನಿಯೋಗವನ್ನ ಮಾಡೋ ಸಮಯದಲ್ಲಿ ಆ ಪ್ರಸಾದವನ್ನ ಭೂಮಿಯಲ್ಲಿ ಹಾಕಿ ತಮ್ಮ ಕಾಲಿನಲ್ಲಿ ಸ್ಪರ್ಶವನ್ನ ಮಾಡತಕ್ಕಂಥದ್ದು ಏಳನೇ ಅಪಚಾರ. ಇನ್ನ ಎಂಟನೇ ಅಪಚಾರ, ಮನೆಯಲ್ಲಿ ಮಹಾಲಕ್ಷ್ಮಿ ಕರೀತಕ್ಕಂಥ ಸಮಯದಲ್ಲಿ ವರಮಹಾಲಕ್ಷ್ಮಿಯ ಹಬ್ಬದ ದಿನದಂದು ಅವಾಚ್ಯ ಶಬ್ದಗಳನ್ನ ಉಪಯೋಗಿಸ್ತಕ್ಕಂಥದ್ದು ಎಂಟನೇ ಅಪಚಾರ. ಒಂಬತ್ತನೇ ಅಪಚಾರ ಏನು ಗೊತ್ತಾ? ದೊಡ್ಡದಾಗಿ ಗದ್ದಲ ಮಾಡ್ಕೊಳ್ತಕ್ಕಂಥದ್ದು, ಮ್ಯೂಸಿಕ್ ಹಾಕೊಳ್ತಕ್ಕಂಥದ್ದು, ಡ್ಯಾನ್ಸ್ ಮಾಡ್ತಕ್ಕಂಥದ್ದು, ಇದು ಒಂಬತ್ತನೇ ಅಪಚಾರ. ಮತ್ತೆ ಹತ್ತನೇ ಅಪಚಾರ ಏನು ಗೊತ್ತಾ? ಬಂದಂತವರಿಗೆ ಬೇರೆ ಬೇರೆ ರೀತಿಯ ಸತ್ಕರಿಸ್ತಕ್ಕಂಥ ಕೆಲಸವನ್ನ ಮಾಡು ಒಂದು ಪದ್ಧತಿಯನ್ನ ಕೆಲ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಇಟ್ಕೊಂಡಿದ್ದಾರೆ. ಕೆಲವರನ್ನ ಕೀಳಾಗಿ ನೋಡುವುದು, ಕೆಲವರನ್ನ ಮೇಲಾಗಿ ನೋಡುವುದು, ಇದು ಹತ್ತನೇ ಅಪಚಾರ. ಇನ್ನು 11ನೇ ಅಪಚಾರ ಏನು ಗೊತ್ತಾ? ಮದ್ಯಪಾನ ಮಾಡ್ತಕ್ಕಂಥದ್ದು 11ನೇ ಅಪಚಾರ. ಆ ದಿನ ಮದ್ಯಪಾನವನ್ನ ಮಾಡಿ ಕಲಶ ಸ್ಥಾಪನೆಯಾಗಿರ್ತಕ್ಕಂಥ ಆಜುಬಾಜಲ್ಲಿ ಓಡಾಡ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು.
ಇನ್ನ ನಮ್ಮ ಸನಾತನ ಧರ್ಮದ ಪ್ರಕಾರ ಪರಿಶುದ್ಧವಾದ ಸಸ್ಯ ಆಹಾರವನ್ನ ಸ್ವೀಕರಿಸಬೇಕು ಆ ದಿನ ಅಂತ ಹೇಳುತ್ತೆ. ಇದು ಆ ರೀತಿ ನೀವು ಮಾಡಲಿಲ್ಲ ಅಂದ್ರೆ 12ನೇ ಅಪಚಾರ. ಮತ್ತೆ 13ನೇ ಅಪಚಾರ, ದೀಪವನ್ನ ಆರಿಸಿದರೆ ಕಲಶದ ಪಕ್ಕದಲ್ಲಿ ಇರ್ತಕ್ಕಂಥ ತುಪ್ಪದ ದೀಪವಾಗಲಿ, ದೀಪದ ಕಂಬವಾಗಲಿ, ಕಾಮಾಕ್ಷಿ ದೀಪವಾಗಲಿ ಹಾರಿ ಹೋದರೆ 13ನೇ ಅಪಚಾರ. 14ನೇ ಅಪಚಾರ ಏನು ಗೊತ್ತಾ? ಮನೆಯಲ್ಲಿ ಸುಮಂಗಲಿಯರು ಆ ದಿನ ಕಣ್ಣೀರಾಗ್ತಕ್ಕಂಥದ್ದು, ಮಕ ಮುನಿಸನ್ನ ಮಾಡ್ಕೊಳ್ತಕ್ಕಂಥದ್ದು, ಗಂಡ ಹೆಂಡಿರ ನಡುವೆ ಕಲಹಗಳು ನಡೀತಕ್ಕಂಥದ್ದು, ಇದು 14ನೇ ಅಪಚಾರ. 15ನೇ ಅಪಚಾರ ಏನು ಗೊತ್ತಾ? ಮನೆಯಲ್ಲಿ ಅಗ್ನಿಸ್ಪರ್ಶವಾಗಿ ಬಟ್ಟೆ ಸುಡ್ತಕ್ಕಂಥದ್ದು ಅಥವಾ ಏನಾದರೂ ಅವ್ಯವಸ್ಥೆಗಳಾಗೋದು, ಅಗ್ನಿ ಅವಘಡ ಆಗುವುದು 15ನೇ ಅಪಚಾರ. ಇನ್ನು 16ನೇ ಅಪಚಾರ ಏನು ಗೊತ್ತಾ? ಮನೆಯಲ್ಲಿ ಎಲ್ಲವೂ ಸರಿ ಇದ್ರೆ ಆಲಸ್ಯ ಮನೋಭಾವದಿಂದ ಆ ವ್ರತ ಮಾಡಿರ್ತಕ್ಕಂಥ ದಿನದಲ್ಲಿ ಸತಿಪತಿಗಳು ಒಂದಾಗ್ತಕ್ಕಂಥದ್ದಾಗಲಿ ಅಥವಾ ಹಗಲಲ್ಲಿ ನಿದ್ರೆಯನ್ನ ಮಾಡ್ತಕ್ಕಂಥದ್ದಾಗಲಿ, ಅಯ್ಯೋ ಬೆಳಗಿನ ಜಾವ ಬೇಗ ಎದ್ದುಬಿಟ್ಟಿದ್ದೆ ನಾನು ಅಂತ ಹೇಳಿ ಮಧ್ಯಾಹ್ನ ಚೆನ್ನಾಗಿ ಒಬ್ಬಟ್ಟು ಪಾಯಸ ತಿಂದು ನಿದ್ದೆ ಮಾಡ್ತಕ್ಕಂಥ ಒಂದು 16ನೇ ಅಪಚಾರ. ಈ ಷೋಡಶ ಅಪಚಾರಗಳನ್ನು ನೀವು ಮಾಡಿಕೊಂಡಿದ್ದೇ ಆದರೆ, ಇದನ್ನೇ ನಾವು ಷೋಡಶ ಅಂತ ಕರೆಯೋದು. ಈ ಷೋಡಶ ಅಪಚಾರಗಳನ್ನು ನೀವು ಮಾಡಿಕೊಂಡಿದ್ದೇ ಆದರೆ ನೀವು ಎಷ್ಟೇ ಶ್ರದ್ಧಾ ಭಕ್ತಿ ಏಕಾಗ್ರತೆಯಿಂದ ನೀವು ವ್ರತವನ್ನ ಮಾಡಿದರೂ ಸಹಿತ ಫಲ ಅಂತಕ್ಕಂಥದ್ದು ನಿಮಗೆ ಲಭ್ಯವಾಗಲ್ಲ. ಇನ್ನೊಂದು ವಿಚಾರವನ್ನ ನಾನು ನಿಮಗೆ ಹೇಳ್ತೀನಿ. ವರಮಹಾಲಕ್ಷ್ಮಿಯ ಹಬ್ಬದ ದಿನ ನಿಮ್ಮ ಮನೆಯಲ್ಲಿ ಸೂರ್ಯ ಮುಳುಗಿದ ನಂತರ ನೀವು ಅರಿಶಿನ, ಉಪ್ಪು, ಎಣ್ಣೆ, ಹುಣಸೆ ಹಣ್ಣು ಮತ್ತೆ ಧಾನ್ಯವಾಗಲಿ ಅಥವಾ ಹಣವಾಗಲಿ ಧನವಾಗಲಿ ಮನೆಯಿಂದ ಹೊರಗಡೆ ನೀಡಬಾರದು ಅಂತಕ್ಕಂಥ ಒಂದು ಪದ್ಧತಿಯನ್ನ ಅನುಸರಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಇದೂ ಕೂಡ ಒಂದು ಅಪಚಾರವೇ ಸರಿ ಅನ್ನೋದು ನನ್ನ ಭಾವನೆ. ಮಿಕ್ಕಿದ್ದು ಕೆಲವರ ಇಷ್ಟ, ಅವರವರ ಇಷ್ಟ. ಯಾಕೆಂದ್ರೆ ಇದು ಕಲಿಯುಗ. ನಾನು ಹೇಳೋದಷ್ಟೇ ನನ್ನ ಧರ್ಮ, ಕೇಳೋದು ಬಿಡೋದು ನಿಮ್ಮ ಕರ್ಮ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇಂಥ ಅಪಚಾರಗಳನ್ನು ಮಾಡ್ಕೋಬೇಡಿ. ಈ ಅಪಚಾರಗಳಿಂದ ನಾನಾ ರೀತಿಯ ಸಮಸ್ಯೆಗಳನ್ನು ನೀವು ಅನುಭವಿಸಬೇಕಾಗತ್ತೆ. ಎಚ್ಚರಿಕೆ ವಹಿಸಿ. ಆ ಅಪಚಾರಗಳು ಮಾಡಿದ್ದೇ ಏನಾದರೂ ಆದರೆ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಹಸುವಿನ ಪಾದದಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರ್ತಕ್ಕಂಥ ಸಮಯದಲ್ಲಿ ತಲೆಗೆ ಸ್ನಾನವನ್ನ ಮಾಡಿ ಭಕ್ತಿಯಿಂದ ಮಹಾಲಕ್ಷ್ಮಿಯನ್ನ ಆವಾಹನೆಯನ್ನ ಮಾಡ್ತಕ್ಕಂಥ ಸಮಯದಲ್ಲಿ ಮಹಾಲಕ್ಷ್ಮಿಯ ಸಂಗೀತದಿಂದ ಸಂಗೀತವನ್ನ ಹಾಡಿ ಆಲಿಸಿ ವಿಜೃಂಭಿಸಿ ಸುಮಂಗಲಿಗಳಿಗೆ ನಮಸ್ಕಾರವನ್ನ ಮಾಡಿ ಆಶೀರ್ವಾದವನ್ನು ಪಡಿತಕ್ಕಂಥ ಕೆಲಸವನ್ನ ಮಾಡಿ. ನಿಮಗೆಲ್ಲರಿಗೂ ಕೂಡ ಆ ವರಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗಲಿ, ಸುಖ ಸಂತೋಷದ ಜೀವನ ಪ್ರಾಪ್ತಿಯಾಗಲಿ, ಆಯುರಾರೋಗ್ಯ ಐಶ್ವರ್ಯ ಪ್ರಾಪ್ತಿಯಾಗಲಿ ಅಂತ ಹೇಳಿ ನಾನು ಕೂಡ ವರಮಹಾಲಕ್ಷ್ಮಿಯನ್ನ ಪ್ರಾರ್ಥನೆಯನ್ನ ಮಾಡಿ.